ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಯಿತು ಈಗ ವಿಡಿಯೋ ಮಾಡದೆ, ಹೀಗೆ ಖಾಲಿ ರೆಸಿಪಿ ಹಾಕೋದು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗೆ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ ಬ್ಲಾಗ್ ಮಾಡಿ ಅಂತ, ಕೆಲವರು ಕಾಲ್ ಮಾಡಿ ಹೇಳ್ತಾರೆ ಬ್ಲಾಗ್ ಮಾಡಿ ಅಂತ. ಬ್ಲಾಗ್ ಮಾಡಲಿಕ್ಕೆ ಒಂದು ವ್ಯೂಸು ಸರಿಕಟ್ಟಿಲ್ಲ ಒಂದು ವಿಷಯ. ಮತ್ತಿನ್ನೊಂದು ವಿಷಯ ಏನಂದರೆ ಪುರ್ಸೊತ್ತು ಸಹ ಇಲ್ಲ. ಮತ್ತು ರೆಸಿಪಿ ಒಂದು ಹಾಕಿ ಹೋದರೆ ಹಾಕಿ ಹೋಗ್ತದಲ್ಲ ಅಂತೇಳಿ ರೆಸಿಪಿಯೇ ಮಾಡೋದು ಹಾಕೋದು. ತುಂಬ ಸಮಯ ಅಂದರೆ ಒಂದು ವರ್ಷನೇ ಆಯಿತಾ, ಜಾಸ್ತಿ ಆಯ್ತಂತ ಬ್ಲಾಗ್ ಹಾಕ್ಲಿಲ್ಲದೆ. ಈಗ ಒಂದು ಬ್ಲಾಗ್ ಮಾಡುವ ಅಂತ, ಒಂದು ರೆಸಿಪಿ ಅಲ್ಲ, ಒಂದು ಫೇಸ್ ಆಯಿಲ್ ಮಾಡುವ ಅಂತ. ಹಾಗಾಗಿ ನಿಮಗೆ ಡೈರೆಕ್ಟಾಗಿ ಮಾತಾಡಿ ನಾನೊಂದು ವಿಡಿಯೋ ಮಾಡುವ ಅಂತ ಬಂದೆ. ಹಾಗೆ ಈ ವಿಡಿಯೋ ಮಾಡಲಿಕ್ಕೆ ಬಂದಿದ್ದ ಕಾರಣ ಏನಂದರೆ, ಈಗ ತುಂಬ ಯೂಟ್ಯೂಬಲ್ಲಿ ವೈರಲ್ ಆಗ್ತಾ ಉಂಟು ಖುಷ್ಬು ಮೇಡಮ್ ಅವರದ್ದು ಒಂದು ಆಯಿಲು ಅಂತ ತುಂಬ ವೈರಲ್ ಆಗ್ತಾ ಉಂಟು. ಹಾಗೆ ನನ್ನ ಚಾನಲ್ ನೋಡುವವರಿಗೆ ನಾನೊಂದು ಈ ಆಯಿಲ್ ಒಂದು ಮಾಡಿ ತೋರಿಸುವ ಅಂತ ನಾನು ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇನೆ. ಹಾಗೆ ಎಲ್ಲರೂ ಸಹ ನೋಡಿ ನನಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕಾದರೆ ಶೇರ್ ಮಾಡಿ. ನಮ್ಮ ಇಂಪ್ರೂವ್ಮೆಂಟ್ ಮಾಡೋದೆಲ್ಲ ನಿಮ್ಮ ಹತ್ರ ಉಂಟು. ಹಾಗೆ ನೋಡುವ ನಾವು ಹೇಗೆ ವಿಡಿಯೋ ಮಾಡೋದು ಅಂತೇಳಿ ನೋಡುವ ಬನ್ನಿ. ನಾನು ಇಲ್ಲೊಂದು ಕ್ಯಾರೆಟು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಅದರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಚೆಂದ ಮಾಡಿ ತುರ್ಕೊಂಡು ಬರುವ. ತುರಿಯೋದ್ರಲ್ಲಿ ಸಣ್ಣದಾಗಿ, ಇಲ್ಲದೆ ಗ್ರೈಂಡರ್ ಸಹ ನಾವು ನಿಮಗೆ ಮಿಕ್ಸಿಯಲ್ಲಿ ಸಹ ಗ್ರೈಂಡ್ ಮಾಡ್ಕೊಬೋದು. ಆದರೆ ಇದನ್ನು ತುರ್ಕೊಂಡ್ರೆ ನಮಗೆ ಆಯಿಲ್ ಮಾಡಿದ್ರೆ ಸೋಸ್ಕೊಂಡು ತಗೊಳ್ಳಿಕ್ಕೆ ಒಳ್ಳೆಯದಾಗ್ತದೆ ಅಂತೇಳಿ ಹೀಗೆ ತಗೊಂಡಿದ್ದೀನಿ. ಮತ್ತೊಂದು ಎಂತ ಹೇಳಿದರೆ, ನಾವು ಚಿಕ್ಕ ಮಕ್ಕಳಿಗೂ ಸಹ ಹಚ್ಬೋದು, ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ. ತೆಂಗಿನ ಎಣ್ಣೆಯಲ್ಲಿ ಸಹ ಏನು ಸೈಡ್ ಎಫೆಕ್ಟ್ ಇಲ್ಲ, ಮತ್ತು ಕ್ಯಾರೆಟ್ ಬೀಟ್ರೂಟಲ್ಲಿ ಸಹ ಏನು ಸೈಡ್ ಎಫೆಕ್ಟ್ ಇಲ್ಲ. ಚಿಕ್ಕ ಮಕ್ಕಳು ನಾವು ಶಾಲೆಗೆ ಹೋಗೋ ಬಂದ ಮಕ್ಕಳಿಗೆ, ಮತ್ತು ಮಕ್ಕಳಂದರೆ ಎಲ್ಲ ಮಕ್ಕಳು ಸೇರ್ತವೆ, ಎಲ್ಲರಿಗೂ ಸಹ ಮಕ್ಕಳಿಗೆ ಸಹ ಹಚ್ಚಿ ಇದನ್ನು ಮಸಾಜ್ ಮಾಡೋದು ಅರ್ಧ ಗಂಟೆ ಬಿಟ್ಟು ನಾವು ಸ್ನಾನ ಮಾಡಿದರೆ ಕ್ಲೀನ್ ಆಗ್ತದೆ ನೋಡಿ. ಹೀಗೆ ಮಾಡಿ ಈಗ ನಾನು ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಬಿಸಿ ಮಾಡಿಕೊಳ್ಳುವ. ನೋಡಿ, ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಳ್ತಿದ್ದೇನೆ. ನೀವು ಪ್ಯಾರಾಶೂಟ್ ಸಹ ಹಾಕ್ಕೊಳ್ಳಿ, ಗಾಣದ ಎಣ್ಣೆ ಸಹ ಹಾಕ್ಕೊಳ್ಳಿ, ತೆಂಗಿನ ಎಣ್ಣೆ ಆದರೆ ಆಯಿತು.
ಇನ್ನೇನು ಹಾಕ್ಬೇಕು ಅದಕ್ಕೆ?
ತೆಂಗಿನ ಎಣ್ಣೆ ಈಗ
ಇದೆರಡೇನಾ?
ಬಿಸಿ ಮಾಡಿಕೊಳ್ಳುವ. ಇದಕ್ಕೊಂದು ಮೂರರಿಂದ ನಾಲ್ಕು ಗಾ ಬಾದಾಮು ಪುಡಿ ಮಾಡಿ ಇದಕ್ಕೆ ಹಾಕ್ಕೊಳ್ಳುವ. ಅದರ ನಂತರ ನಾವು ಕ್ಯಾರೆಟು ಬೀಟ್ರೂಟು ಹಾಕಿ
ಇದೆ ನಿನ್ನ ಪಾದ
ಫ್ರೈ ಮಾಡಿಕೊಳ್ಳುವ.
ವೇದ.
ಒಂದು ಚಿಕ್ಕ ಸ್ಪೂನಿನ ಸಹಾಯದಲ್ಲಿ ಸ್ವಲ್ಪ ತಿರುಗಿಸ್ಕೊಟ್ರೆ ಅದರಲ್ಲಿ ಎಲ್ಲ ಮಿಕ್ಸ್ ಆಗ್ತದೆ.
ಆಮೇಲೆ ಆಮೇಲೆಲ್ಲ ಕಲರ್ ಬಿಟ್ಟರು. ಅವಾಗೆಲ್ಲ ಹೇಳಕ್ಕೂ ಅಷ್ಟೆಲ್ಲ ತಿಳುವಳಿಕೆ ಇಲ್ಲ ನಮಗೆ.
ತಿರುಗಿಸ್ಕೊಡ್ತಾ ಇರುವ ಸ್ವಲ್ಪ ತಳ ಹಿಡಿಲಿಕ್ಕೆ ಬಿಡಲಿಕ್ಕಿಲ್ಲ, ಹಿಡಿದಕ್ಕೆ ಬಿಡದಲ್ಲೇ ಈಗ ನೋಡಿ ಲಾಸ್ಟಿಗೆ ನೋಡಿ ಈ ಥರ ಆಗ್ತದೆ.
ಅದು ಕಪ್ಪು, ಇದು ಬಿಳಿ, ಅದಕ್ಕೆಲ್ಲ ಕಲರು ಅಂತೆಲ್ಲ ಅಷ್ಟೆಲ್ಲ.
ಇದು ನೋಡಿ ಹೇಗೆ ಆಗಿದೆ ಎಣ್ಣೆ ಅಂತ ಹೇಳಿದರೆ ಎಷ್ಟು ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ ನೋಡಿ.
ಅಲ್ಲೇ ಅವಳು ಫುಲ್ಲು ಎದೆನ್ನೇ ಬಿಟ್ಕೊಂಡು ತೋರಿಸ್ತಾಳೆ ನಾನು.
ಅವಳೊಬ್ಳು ಕಂಡಿಲ್ಲ, ಎದೆಗೆಲ್ಲ ಹಚ್ಚೆ ಉಯಿಸ್ಕೊಂಡು
ನಾವು ವೈಟ್ ಆಗಬೇಕಂತ ಸಿಕ್ಕಿದ ಕ್ರೀಮು ಮತ್ತು ಎಂತ ಎಂಥ ಫೇಸ್ ವಾಶು ಅದೆಲ್ಲ ಹಾಕ್ತೀವಿ.
ಪೌಡ್ರೆಲ್ಲ ಬಿಡಿಸ್ಕೊಂಡು ಬೆಚ್ಚಗೆ ಹೋಗುದು.
ನಾವು ಮನೆಯಲ್ಲೇ ಇರೋದು ಇಂಗ್ರೀಡಿಯೆಂಟ್ಸಿಂದ ನಾವು ಮಾಡಿಕೊಂಡ್ರೆ ಬೆಸ್ಟ್ ಆಗ್ತದೆ. ಇದು ಸ್ವಲ್ಪ ತಣ್ಣಗಾಗಲಿ ನೋಡಿ, ಈಗ ತಣ್ಣಗಾಗಿದೆ. ನಾನೊಂದು ಗಾಜಿನ ಲೋಟೆಗೆ ಸೋಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ಗಾಜಿನ ಲೋಟೆಗೆ ಹಾಕ್ತಾಯಿದ್ದೀನಿ. ನಾವೊಂದು ಮುಚ್ಚಳ ಇರೋ ಬಾಟಲಿಗೆ ಹಾಕಿ ಇಟ್ಕೊಂಡ್ರೆ ನಮಗೆ ಶೇಖರಣೆ ಮಾಡಿ ಇಟ್ಕೊಂಡ್ರೆ ಡೈಲಿ ನಾವು ಸ್ನಾನ ಮಾಡೋ ಟೈಮಲ್ಲಿ ಐದು ನಿಮಿಷ ಮುಂಚೆ ಇದನ್ನು ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ನೋಡಿ, ಎಷ್ಟೊಳ್ಳೆ ಬಂಗಾರದ ಕಲರ್ ಅಂತ ಹೇಳ್ಬೋದು ನೋಡಿ. ಹೌದಲ್ಲ, ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡಿ. ಕಲರ್ ನೋಡುವಾಗಲೇ ಖುಷಿ ಆಗ್ತದೆ. ನೋಡುವ ಈಗ ಹೇಗೆ ಹಚ್ಚೋದು ಅಂತ ನೋಡುವ. ನಾನಿಲ್ಲಿ ನೋಡಿದ್ರಲ್ಲ ವಿಡಿಯೋ ಮಾಡಿದ್ದು. ನಾನು ಯಾಕೆ ವಾಯ್ಸ್ ನೋಡಿ ಆಯಿಲ್ ಕೊಡ್ತಾ ಇದ್ದೇನೆ ಅಂದರೆ ಮನೆ ಮಾಡಿದ್ದೀನಿ ನೋಡಿ, ಮನೆ ಎದುರಲ್ಲಿ ರಸ್ತೆ ಯೂಸ್ ಮಾಡಿದ್ದೀನಿ ನಾನು ರಿಪೇರಿ ಆಗ್ತಾ ಆಲ್ರೆಡಿ. ಉಂಟು, ನಾನು ಇಂಥದ್ದು ವಿಡಿಯೋ ನಾನು ಆ ಬುಲ್ಡೋಜರ್ ಸೌಂಡ್ ಒಂದು ವರ್ಷದ ಹಿಂದೆಯೇ ಬರ್ತಾ ಉಂಟು ಮಾಡಿದ್ದೀನಿ. ಅದಕ್ಕೆ ಅಂತೇಳಿ ನಾನು ವಾಯ್ಸ್ ತುಂಬ ಕೊಡ್ತಾಯಿದ್ದೀನಿ. ನಾನು ಎಂಥ ರೋಸು ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಎಲ್ಲ ಹಾಕಿ ಮಾಡಿದ್ದೇನೆ.
ಇದನ್ನು ಹೇಗೆ ಹಚ್ಚೋದು ಅಂತ ನೋಡ್ಕೊಳ್ಳುವ.
ಇದಕ್ಕೆ ನಾನು ವಿಟಮಿನ್ ಕೆ ಕ್ಯಾಪ್ಸುಲ್ ಅಂತ ಸಹ ಹಾಕಲಿಲ್ಲ. ನ್ಯಾಚುರಲ್ಲಿಗೆ ಬೀಟ್ರೂಟ್ ಮತ್ತು ಬಾದಾಮ್ ಮತ್ತು ಕ್ಯಾರೆಟ್ ಹಾಕಿ ಆಯಿಲ್ ಮಾಡಿದ್ದೀನಿ ನೋಡಿ ಈ ಥರ.
ನೋಡಿ, ಇಷ್ಟು ಎಣ್ಣೆ ಆಗಿದೆ, ಅರ್ಧ ಲೋಟೆ ಆಗಿದೆ. ಅದನ್ನು ಒಂದು ಸ್ಪೂನ್ ತಕ್ಕೊಳ್ಳುವ ನಾವು.
ಇದನ್ನು ಆಲ್ರೆಡಿ ಇದು ತುಂಬ ಸ್ಕಿನ್ನಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾನು ಯಾವ ಯಾವ ಥರ ನಾನು ಮಸ ಮಸಾಜ್ ಮಾಡಬೇಕು ಅಂತ ನೋಡ್ತೀನಿ ನೋಡಿ.
ಮುಖ ಚೆನ್ನಾಗಿ ಮಾಡಿ ತೊಳ್ಕೊಂಡು ಬಂದು ಮುಖಕ್ಕೊಂದು ಹಚ್ಚುವ, ಹೇಗಾಗುತ್ತೆ ನೋಡಿ.
ಇದು ಇಷ್ಟು ಒಂದು ಸ್ಪೂನ್ ತಗೊಳ್ಳುವ ಸಾಕು ನೋಡಿ.
ನೀವು ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಮತ್ತೊಂದೆಂತ ಅಂತ ಹೇಳಿದರೆ ವಿಷಯ, ನಾವು ಈಗ ಹಚ್ಚಲಿಕ್ಕೆ ಒಂದ್ಸಲ ಹಚ್ಚಿದ್ವಿ, ಇನ್ನೊಂದು ಸಲ ಮಾಡಲಿಕ್ಕೆ ನಮಗೆ ಉದಾಸೀನ ಆಗೋದು.
ಅಂದರೆ ಒಳ್ಳೆ ಪರಿಮಳ ಬರ್ತಾ ಉಂಟು, ಒಳ್ಳೆ ಘಮ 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 ಪರಿಮಳ ಬರ್ತಾ ಉಂಟು. ಸ್ಕಿನ್ ಒಳ್ಳೆಯದಾಗುತ್ತೆ ಅನ್ನೋದು ಗ್ಯಾರಂಟಿ ನನಗೆ ಸಹ ಉಂಟು.
ಇರಲಿ ಹೋಗಲಿ, ಹಾಗೆ ಎಂತ ಮಾಡೋದು, ಉದಾಸೀನ ಆಗಿ ಅದನ್ನು ಹಾಗೆ ಬಿಟ್ಬಿಡ್ತೀವಿ. ನಮ್ಮ ಬಗ್ಗೆ ನಾವು ಕೇರ್ ತಗೊಳ್ಳೋದೇ ತುಂಬ ಕಮ್ಮಿ.
ಇದನ್ನೆಲ್ಲ ಈಗ ಹಚ್ಚಿ ಬಿಟ್ಕೊಳ್ಳುವ ಈಗ ಕ್ಲೀನಾಗಿ
ಇವತ್ತು ಬೇಡ ನಾಳೆ ಮಾಡುವ, ನಾಳೆ ಮಾಡುವ, ಇವತ್ತು ಬೇಡ ಅಂತ ಹೀಗೆ ಮಾಡ್ತೀವಿ.
ನೋಡಿ.
ಅದನ್ನು ಖಾಲಿಯಾಗುವ ಎರಡು ದಿನ ಮುಂಚೆ ನಾವು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ನಮಗೆ ಒಳ್ಳೆಯ ಮಸಾಜ್ ಆಯಿಲ್ ಸಿಗ್ತದೆ ಅಂತಲೇ ಹೇಳ್ಬೋದು ನೋಡಿ.
ಸ್ವಲ್ಪ ಲೋಷನ್ ನಾವು ಕ್ಲೀನಾಗಿ ಸ್ಪ್ರೆಡ್ ಮಾಡಿ ಕ್ಲೀನಾಗಿ ಹಚ್ಚುವ ಈಗ ನೋಡಿ.
ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರೋದಂತೂ ಗ್ಯಾರಂಟಿ. ನೀವು ಇದನ್ನು ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ಅಂತ.
ತುಂಬಾ ವೈರಲ್ ಆಗ್ತೊಂಡಂದರೆ ಯೂಟ್ಯೂಬ್ ಓಪನ್ ಮಾಡಿದರೆ ಖಾಲಿ ಆಯಿಲೇ ಎಲ್ಲರೂ ಸಹ ಹಾಕಿದ್ದಾರೆ. ಹಾಗೆ ನನ್ನ ಚಾನಲ್ ನೋಡೋರಿಗೆ ನಾನು ಒಂದು ಏನಾದರೂ ಹಾಕಬೇಕಲ್ಲ ಅಂತೇಳಿ ಹಾಕಿದ್ದೀನಿ.
ನೋಡಿ, ಒಳ್ಳೆ ಕ್ಲೀನಾಗಿ ಈಗ ಮಸಾಜ್ ಮಾಡಿದರೆ ಆಯಿತು.
ನೀವು ಸಹ ನೋಡಿ.
ಮತ್ತೊಂದು ಎಂತ ಹೇಳಿದರೆ, ನನಗೆ ಕಣ್ಣಿನ ಸುತ್ತ ಕಮ್ ಕಪ್ಪಾಗಿದೆಯಲ್ಲ, ಅದಕ್ಕೆ ನಿಮ್ಮಲ್ಲಿ ಯಾರಿಗಾರಾದ್ರೂ ಮದ್ದು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಗ್ಯಾರಂಟಿ ಮಾಡಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಯಾರಿಗಾದ್ರೂ ಮನೆ ಮದ್ದು ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸೋದು ತಿಳಿಸಿ, ಅದು ಒಂದು ನನಗೊಂದು ಸಹಾಯ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ತುಂಬಾ ಅದಕ್ಕೆ ಇಂಗ್ಲೀಷ್ ಮದ್ದು ಮಾಡಿದೆ, ಕನ್ನಡ ಮ ಎಲ್ಲ ಮುಳ್ಳು ಸೌತೆ ಎಲ್ಲ ಸಹ ಅದರದ್ದು ಮಾಡಿ ಬಟಾಟೆ ಇಟ್ಟು ನೋಡಿದೆ, ಆದರೂ ಸಹ ನನಗೆ ಕಮ್ಮಿ ಆಗಲಿಲ್ಲ.
ಫಸ್ಟ್ ಇದನ್ನು ನೀವು ಹೀಗೆ ಹಚ್ಚಿ ನೋಡಿ ಸೈಡಿಗೆ, ಇಲ್ಲ ಕುತ್ತಿಗೆ ಸೈಡಿಗೆ ಸ್ವಲ್ಪ ಫಸ್ಟ್ ಹಚ್ಚಿ ನೋಡಿ, ನಿಮಗೆ ಆಗ್ತದ ಇದು ಆಯಿಲು ಸ್ಕಿನ್ನಿಗೆ ಸೆಟ್ ಆಗ್ತದ ಅಂತ ಫಸ್ಟ್ ನೋಡಿ.
ಇದರಲ್ಲಿ ಆಯಿಲಿ ಸ್ಕಿನ್ನವ್ರಿಗೆ ಮಸಾಜ್ ಮಾಡೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಹಚ್ಚಬೇಕು ಕುತ್ತಿಗೆ ಬದಿ ಸೈಡಲ್ಲಿ, ಇಲ್ಲದ್ರೆ ಕೈಗೆ ಹಚ್ಚಿ ನೋಡಿ, ಮತ್ತೆ ನೀವು ಅದನ್ನು ಅಪ್ಲೈ ಮಾಡಿ.
ಹಾಕಿದ ನಂತರ ಮುಖ ಎಲ್ಲ ಕೆಲವರಿಗೆ ಆಯಿಲಿ ಸ್ಕಿನ್ ಇದ್ದರೆ ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಆಯಿಲಿ ಸ್ಕಿನ್ ಇದ್ದವರಿಗೆ ಈಗ ಆಯಿಲ್ ಅಪ್ಲೈ ಮಾಡಿದ ತಕ್ಷಣ ಮರುದಿನವೇ ಎಲ್ಲ ಪಿಂಪಲ್ ಬಂದುಬಿಡ್ತದೆ.
ಯಾಕೆ ಹೇಳಿದರೆ ಕೆಲವರಿಗೆ ಆಗೋದಿಲ್ಲ, ಅದು ಹಚ್ಚಿದ ಮರುದಿನವೇ ನಮಗೆ ಮುಖದಲ್ಲಿ ಪಿಂಪಲ್ಸ್ ಬರ್ತದೆ.
ಹಾಗಾಗಿ ಫಸ್ಟಿಗೆ ನೀವು ಕುತ್ತಿಗೆ ಸೈಡಲ್ಲಿ ಇಲ್ಲಾಂದರೆ ಕೈಗೆ ಹಚ್ಚಿ ನೋಡಿ, ನಿಮಗೆ ಸೆಟ್ ಆಗ್ತದೆ ಅಂತ ಹೇಳಿದರೆ ಮಾತ್ರ ನೀವು ಮಾಡಿಕೊಂಡು ಯೂಸ್ ಮಾಡಿ.
ಅದೇ ನೋಡಿ ಹೇಳ್ತಾ ಇದ್ದೀನಿ, ಕೈಗೆ ಇಲ್ಲದ್ರೆ ಕುತ್ತಿಗೆಗೆ ಹಚ್ಚಿ ನೋಡಿ, ಹಚ್ಚಿ ನೋಡಿ ಮತ್ತೆ ನೀವು ಅಪ್ಲೈ ಮಾಡಬೇಕು.
ಯಾಕೆಂದರೆ ನಾನು ಹೇಳಿದಾಗೆ ಆಯಿಲಿ ಸ್ಕಿನ್ನವರಿಗೆ ಬೇಗ ಅದರ ಎಫೆಕ್ಟ್ ಬೀಳ್ತದೆ. ಇದು ಕ್ಲೀನಾಗಿ ಹಚ್ಚಿ ನೀವು ರಾತ್ರಿ ಹಚ್ಚಿ ಬೆಳಿಗ್ಗೆ ಬಿಟ್ಟರು ಸಹ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೆ ಮಸಾಜ್ ಆಗಿರುತ್ತೆ.
ಈಗ ನೋಡಿ ಕ್ಲೀನಾಗಿ ಮಸಾಜ್ ಮಾಡಿ ಅದು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ.
ಕ್ಲೀನಾಗಿ ನೋಡಿ ಈ ಥರ ಮೆಸೇಜ್ ಮಾಡಿ,
ಡ್ರೈ ಆಗಿದೆ ಅದು ನಮ್ಮದು ನಾವು ಹಚ್ಚಿದ ಎಣ್ಣೆ ಎಲ್ಲ ನಮ್ಮ ಸ್ಕಿನ್ ಎಳ್ಕೊಂಡು ಡ್ರೈ ಆಗಬೇಕು. ನೋಡಿ ಈ ಥರ ಮಸಾಜ್ ಮಾಡಿದ್ದು ನಾನು ಹೇಗೆ ಮಸಾಜ್ ಮಾಡಿದ್ದೀನಿ ಆ ಥರವೇ ಮಸಾಜ್ ಮಾಡಿ.
ಮೆಸೇಜ್ ನೀವು ಮಸಾಜ್ ಮಾಡಿದರೂ ಸಹ ಆಗ್ತದೆ, ಇಲ್ಲ ನೀವು ಸುಮ್ಮನೆ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ರಬ್ ಮಾಡಿ ಬಿಟ್ಟರು ಸಹ ಆಗ್ತದೆ, ಹೀಗೆ ಆಗ್ತದೆ.
ಸ್ಕಿನ್ ಕೆಳಗೆ ಇಳಿದು ಸ್ಕಿನ್ನಿಗೆ ಮಸಾಜ್ ಮಾಡಬಾರ್ದು, ಮೇಲೆ ಮೇಲೆ ಮಾಡಬೇಕಾಗ ನಮ್ಮ ಸ್ಕಿನ್ ಜೋತು ಬೀಳೋ ಅದು ಜೋತು ಬೀಳೋದಿಲ್ಲ.
ಈಗ ಹಚ್ಚಿ ನೋಡಿ ಹೇಗಾಗ್ತದೆ ಅಂತೇಳಿ ನೀವು ನನಗೆ ಇನ್ನೊಂದ್ಸಲ ನೀವು ಅದನ್ನು ಖಂಡಿತವಾಗಿ ಮಾಡೇ ಮಾಡ್ತೀರ.
ನೋಡಿ ಹೀಗೆಲ್ಲ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡಲಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಯಾಕೆ ಅಂತ ಹೇಳಿದರೆ ಅಷ್ಟೊಂದು ಎಫೆಕ್ಟಿವ್ ಆಗುಂಟು. ಯಾಕೆಂದರೆ ನಾನು ಒಂದು ವರ್ಷದ ಹಿಂದೆ ಮಾಡಿ.